ಕರ್ನಾಟಕ ನಮ್ಮದು 100%, ಅದರಲ್ಲಿ ಯಾವುದೇ ಒಂದು ಅನುಮಾನ ಇಲ್ಲ. ಆದರೆ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕಾದ್ರೆ ಉತ್ತರ ಪ್ರದೇಶದವ್ರು ಹೇಳಿದಾಗ ನಾವು ಕೇಳಬೇಕಾಗಿದೆ. ನಮ್ಮ ಮುಖ್ಯಮಂತ್ರಿಗಳು ಮಸೂದೆ ಪಾಸ್ ಮಾಡೋಕ್ಕೆ ಹೋದರೆ ಅಡ್ಡ ಬರ್ತಾ ಇದ್ದಾರೆ. ಇಂಥವ್ರನ್ನ ಕರ್ನಾಟಕದಿಂದ ಓಡಿಸ್ಬೇಕು. ಅದಕ್ಕೆ ಕಾರಣ ನಾವೆಲ್ಲ ಕನ್ನಡಿಗರು ಒಂದಾಗಬೇಕು. ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಪ್ರತಿಭಟನೆ ಮಾಡಬೇಕು. ಇಂಥವ್ರನ್ನ ದಯವಿಟ್ಟು ಹೊರಗಾಕಿ. ರಾಜ್ಯದ ಮುಖ್ಯಮಂತ್ರಿಗಳು ನಾನು ಹೇಳ್ತಾ ಇರೋದಿಷ್ಟೇ, ಬಂಗಾರಪ್ಪನವರು ಏನು ನಿಲುವು ತಗೊಂಡ್ರು ಕಾವೇರಿ ಗಲಾಟೆಯಲ್ಲಿ, ಆ ನಿಲುವು ನೀವು ತಗೊಳ್ಳಿ. ಇಂಥದಕ್ಕೆಲ್ಲ ಹೆದರಬೇಡಿ. ಇಡೀ 6 ಕೋಟಿ 7 ಕೋಟಿ ಜನ ನಾವು ನಿಮ್ಮ ಹಿಂದೆ ಇದ್ದೇವೆ ಅಂತ ಹೇಳ್ತಾ ಇದ್ದೇವೆ. ಮತ್ತು ಪೊಲೀಸ್ನವ್ರಿಗೆ ಒಂದು ಮಾತು ಹೇಳ್ತೇನೆ, ದಯವಿಟ್ಟು ಹೋರಾಟಗಾರನ್ನ ಸ್ಟೇಷನ್ ಬಂದರೆ ಏಕೋಚದಲ್ಲಿ ಮಾತಾಡಬೇಡಿ. ನಾವು ದೇವರಾಜ್ ಗೌಡ ಅವ್ರಿಗೆ ಮೊನ್ನೆ ಅರೆಸ್ಟ್ ಮಾಡಿದ್ರು. ನಮ್ಮ ರೂಪೇಶ್ ರಾಜಣ್ಣ, ನಾನು, ಮಂಜಣ್ಣ, ಅಭಿಷೇಕ್ ಎಲ್ಲ ಹೋಗಿ ರಾತ್ರಿ 1 ಗಂಟೆವರೆಗೆ ಇದ್ದೀರಿ. ಆ ಹೋರಾಟಗಾರನ ಏಕೋಚದಲ್ಲಿ ಮಾತಾಡ್ತಾರೆ. ಅವ್ರೇನು ಕಳ್ಳರ, ದರೋಡೆಕಾರರ? ದಯವಿಟ್ಟು ಪೊಲೀಸ್ನವ್ರ ರಿಕ್ವೆಸ್ಟು, ನಾವೆಲ್ಲ ಮಾಡ್ತಾ ಇರೋದು ನಾಳೆ ನಿಮ್ಮ ಮಕ್ಕಳಿಗೆ ಕೆಲಸ ಸಿಗಲಿ ಅಂದ್ಬಿಟ್ಟು, ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಉದ್ಧಾರ ಆಗಲಿ ಅಂದ್ಬಿಟ್ಟು. ನಾವು ಸ್ವಂತಕ್ಕೆ ನನ್ನ ಹೆಂಡತಿ ಮಕ್ಕಳಿಗಾಗಿ ಮಾಡ್ತಾಯಿಲ್ಲ, ಕರ್ನಾಟಕದ 6 ಕೋಟಿ ಜನರ ಪರವಾಗಿ ಮಾಡ್ತಾ ಇರೋದು. ದಯವಿಟ್ಟು ಕಳ್ಳರನ್ನ ಕಾಕರನ್ನ ದರೋಡೆಕೋರನ್ನ ನೋಡಿದಾಗ ನೋಡಬೇಡಿ. ದಯವಿಟ್ಟು ಒಂದು ಮರ್ಯಾದೆ ಕೊಡಿ, ಕೂಡಿಸಿ ಮಾತಾಡಿ, ರೆಸ್ಪೆಕ್ಟ್ ಕೊಡಿ ಅಂತ ಕೇಳ್ತಾ ಇದ್ದೀನಿ. ಎಲ್ಲ
ಈ ನಿಟ್ಟಿನಲ್ಲಿ ನೀವು ಹೇಳಿದ್ರಿ ಕನ್ನಡಿಗರಿಗೆ ಉದ್ಯೋಗ ಬೇಕಂತ ಹೇಳಿದ್ರಿ ನೀವು, ಓಕೆನಾ? ಈಗ ಕನ್ನಡ ಉದ್ಯೋಗ ಏಜೆನ್ಸಿ ವೈಸಲ್ಲಿ ಉದ್ಯೋಗ ಚೂಸ್ ಮಾಡ್ತಾರೆ.
ಹೌದು.
ಕೆಲವು ಖಾಸಗಿ ಕಂಪ್ನಿಗಳಲ್ಲಿ, ಖಾಸಗಿ ಅಟೆಂಡರ್ ಆಗಿರೋ ಏಜೆನ್ಸಿಗೆ ಲೈಸೆನ್ಸ್ ಕೊಡೋದು BBMP ಆಗಿರ್ಬೋದು, ಸರ್ಕಾರ ಆಗಿರ್ಬೋದು.
ಹೌದು, ಹೌದು, ಸರ್ಕಾರದ ಜವಾಬ್ದಾರಿ.
ಬಗ್ಗೆ ನೀವೇನು ಹೇಳ್ತೀರಾ?
ರಾಜ್ಯದ ಮುಖ್ಯಮಂತ್ರಿ ಹಿಡಿದು BBMP corporator, ಮೇಯರ್ವರೆಗೂ ನಾನು ಹೇಳ್ತಾ ಇರೋದು, ಎಲ್ಲ ಕಾನೂನುಬದ್ಧವಾಗಿ ಮಾಡಿ. ನೀವೆಲ್ಲ ಕನ್ನಡಿಗರು, ನಮ್ಮ ಓಟಲ್ಲಿ ನೀವು ಗೆದ್ದು ಬಂದಿರೋರು. ಯಾವನೋ ಹಿಂದಿವನ್ ಬಂದ, ತೆಲುಗುವನ್ ಬಂದ, ತಮಿಳವನ್ ಬಂದ ಅಲ್ಲ. 6 7 ಕೋಟಿ ಕನ್ನಡಿಗರು ಓಟ್ ಹಾಕಿದ್ಕ ನೀವು ಇವತ್ತು ಮುಖ್ಯಮಂತ್ರಿ ಆಗಿದ್ದೀರಿ, ಮೇಯರ್ ಆಗ್ತೀರಿ. ದಯವಿಟ್ಟು ಕಾನೂನು ತಗೊಂಡು ನಿಮ್ಮ ಪರವಾಗಿ ನಾವೆಲ್ಲ
ಸಂಘಟನೆಯ ಕಾರ್ಯಕರ್ತರಾಗಿರುವಂಥ ನಮ್ಮ ಚೇತನ್ ಮತ್ತು ಪ್ರಜ್ವಲ್ ಅವರು ಕೊಟ್ಟಿರುವಂಥ ಕರೆಗೆ ಹೂಗುಟ್ಟಿ ಇಷ್ಟು ಜನ ಬಂದು ಇದು ಒಂದು ಹೋರಾಟದಲ್ಲಿ ಪಾಲ್ಗೊಳ್ತಾ ಇರೋದು ಬಹಳ ಖುಷಿ ಆಗ್ತದೆ. ಆ್ಯಕ್ಚುಲಿ ಇದು ಅನಿವಾರ್ಯ ಕೂಡ. ತುಂಬ ಜನಕ್ಕೆ ಇದು ಅರ್ಥ ಆಗ್ತಾ ಇಲ್ಲ, ನಾವು ಯಾಕೆ ಹೋರಾಟ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು. ನಮ್ಮದೆಲ್ಲ ಏನು ಇದಿಲ್ಲ, ಏನು ಹೇಳಿ, ಇದರಲ್ಲಿ ಅರ್ಧದಷ್ಟು ಜನ ಎಲ್ಲ ನಮ್ಮದೇ ಆದಂಥ ಸ್ವಂತ ಉದ್ಯಮಗಳನ್ನ ಸ್ಟಾರ್ಟ್ ಮಾಡಿಕೊಂಡು ನಮ್ಮದೇ ಆದಂಥ ಒಂದು ಇದರಲ್ಲಿ ಇದ್ದೀರಿ. ಆದರೆ ನಾವು ಹೋರಾಟ ಮಾಡ್ತಿರೋದು ಮುಂದಿನ ಪೀಳಿಗೆಗೆ. ಇದನ್ನು ಅರ್ಥ ಮಾಡ್ಕೊಬೇಕು ನಾವು. ಅಂದರೆ ನಮ್ಮ ಮುಂದಿನ ಪೀಳಿಗೆಗೆ ಏನು ಕೊಡ್ಬೇಕಂತ ಅಂದ್ಕೊಂಡಿದ್ದೀರಿ. ಬೇರೆ ಯಾವುದೋ ಕಂಪ್ನಿಗಳಲ್ಲಿ ಹೋಗ್ಬಿಟ್ಟು ಬೇರೆ ಯಾರ್ದೋ ಕೈ ಕೆಳಗಡೆ ಗುಲಾಮ್ಗಿರಿ ಮಾಡ್ಲಿಕ್ಕೆ ನಾವಿಲ್ಲಿಲ್ಲ. ಇಲ್ಲಿ ಕೆರೆಗಳನ್ನ ಉಳಿಸ್ತಾ ಇರೋದು ನಾವು, ಪರಿಸರನ ಉಳಿಸ್ತಾ ಇರೋದು ನಾವು. ಇಲ್ಲಿ ಏನೇ ಸಮಸ್ಯೆ ಆದರೂ ಬೀದಿಗಿಳಿದು ಹೋರಾಟ ಮಾಡ್ತಿರೋದು ನಾವು, ಕನ್ನಡ ಪರ ಹೋರಾಟಗಾರರು. ಇವತ್ತು ಏನಕ್ಕೋಸ್ಕರ ಮಾಡ್ತಿದ್ದೀರ ಅಂದರೆ ಇದನ್ನ ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೊಡೋದಕ್ಕೋಸ್ಕರ ಮಾಡ್ತಿರೋದು. ನಾವು ಬೇರೆ ಯಾರ್ದೋ ಹಂಗಲ್ಲಿ ಬದುಕೋಕ್ಕೋಸ್ಕರನೋ, ಬೇರೆ ಯಾರ್ದೋ ಒಂದು ಗುಲಾಮ್ಗಿರಿಯಾಗಿ ಬದುಕೋಕ್ಕೋಸ್ಕರನೋ ನಾವು ಇಷ್ಟಪಡ್ತಿಲ್ಲ. ನಾವು ಸ್ವಾಭಿಮಾನಿಗಳಾಗಿ ನಮ್ಮ ಚರಿತ್ರೆ ತೆಗೆದು ನೋಡಿದ್ರೆ ನಾವು ಬೇರೆಯವ್ರಿಗೆ ಕೊಟ್ಟಿದ್ದೇನೆ ಹೊರತು ಪಡ್ಕೊಂಡಿರೋದೇನಿಲ್ಲ. ನಾವು ಯಾರ ಹತ್ರ ಕೈ ಚಾಚಿ ಬದುಕಿಲ್ಲ. ನಾವು ಯಾವಾಗಲೂ ಕೊಟ್ಟೆ ಅಭ್ಯಾಸ ನಮಗೆ ಕನ್ನಡಿಗರಿಗೆ. ಸೊ ಹಾಗಾಗಿ ನಾವೆಲ್ಲ ಯಾವ ಥರ ಕೇಳ್ತಿದ್ರಂದ್ರೆ ಮಾನ್ಯ ಏನು ಸಿದ್ದರಾಮಯ್ಯನವರಾಗಿರ್ಬೋದು, DK Shivakumar ಸಾಹೇಬರಾಗಿರ್ಬೋದು, ನಾವು ಕೇಳ್ತಿರೋದಿಷ್ಟೇ. ನೀವು ಮೊನ್ನೆ ಎಲ್ಲ ಎಲೆಕ್ಷನಲ್ಲಿ ನೋಡಿರ್ಬೋದು ಎಷ್ಟು ಪರ್ಸೆಂಟ್ ವೋಟಿಂಗ್ ಆಗ್ತದೆ ಎಲ್ಲ ಭಾಗಗಳಲ್ಲಿ ಅಂತ. ಆ ವೋಟಿಂಗ್ ಏನು 55, 55, 60% ಏನಾಗ್ತದೆ ಅದು ಕನ್ನಡಿಗರು ಹಾಕ್ತಿರೋದು ಮತಗಳು. ಪರದೇಶಿಗಳು ಅಂದರೆ ಪರದೇಶಿಗಳು ಅನ್ನೋದಕ್ಕಿಂತ ಈ ಬೇರೆ ಇದರಿಂದ ಬರ್ತಿದಾರಲ್ಲ, ಆಂಧ್ರ, ತಮಿಳ್ನಾಡು, ಇದು ಬಿಹಾರ, ಒರಿಸ್ಸಾ ಅಂತೇಳಿ, ಅವ್ರು ಯಾರು ನಿಮಗೆ ಓಟ್ ಹಾಕ್ತಿಲ್ಲ ಸಾಹೇಬ್ರೆ. ಓಟ್ ಹಾಕ್ತಿರೋದು ಇಲ್ಲಿ ನಾವು ನಿಮಗೆ ಆ ಅಧಿಕಾರ ಕೊಡ್ತಿರೋದು, ನಾವು ನಿಮಗೆ ಆಯ್ಕೆ ಮಾಡಿ ನೀವೆಲ್ಲ ನಮಗೇನೋ ಒಳ್ಳೇದು ಮಾಡ್ತೀರಾ ಅಂತೇಳಿ ನಿಮಗೆ ಅಧಿಕಾರ ಕೊಟ್ಟು ನಿಮಗೆ ಆಡಳಿತ ಮಾಡಲಿಕ್ಕೆ ನಾವು ನಿಮಗೆ ವೇದಿಕೆ ಮಾಡಿಕೊಡ್ತಿರೋದು. ಆದರೆ ನೀವು ಏನು ಮಾಡ್ತಿದ್ದೀರಾ? ನಮಗೆ ಅನ್ಯಾಯವನ್ನು ಮಾಡ್ತಿದ್ದೀರಾ. ದಯವಿಟ್ಟು ಇದನ್ನು ಮಾಡಬೇಡಿ. ಮಾತುಗಳನ್ನ ಕೇಳಿಸ್ಕೊಂಡಿದ್ದೀರಾ. ಕೊನೆಯದಾಗಿ ನಾನು ನಮ್ಮ ಮಾನ್ಯ ಸಿದ್ದರಾಮಯ್ಯ ಅಂದರೆ ಸಿದ್ದರಾಮಯ್ಯ ಸಾಹೇಬರು ಕೇಳ್ಕೊಳೋದಿಷ್ಟೇ, ಸರ್, ನಿಮಗೆ ಓಟ್ ಹಾಕಿರೋರು ನಾವು, ನಿಮ್ಮ ಕಷ್ಟ ಸುಖಗಳಿಗೆ ನಿಮಗೆ ಎಲ್ಲ ವಿಚಾರದಲ್ಲೂ ಬೆನ್ನೆಲುಬಾಗಿ ನಿಲ್ಲೋದು ನಾವು. ಯಾರೋ ಆಚೆಯಿಂದ ಬಂದವರು ಯಾರೂ ನಿಮಗೆ ಮತಗಳನ್ನ ಚಲಾಯಿಸಲ್ಲ, ಯಾರೂ ನಿಮ್ಮ ಕಷ್ಟಗಳಿಗೆ ಸ್ಪಂದಿಸಲ್ಲ. ನಿಮ್ಮ ಜೊತೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಕೂಡ ಜೊತೆಯಲ್ಲಿ ನಿಲ್ಲೋದು ಕನ್ನಡಿಗರು. ದಯವಿಟ್ಟು ನಮ್ಮ ಹೊಟ್ಟೆ ಮೇಲೆ ಹೊಡೆಯುವಂಥ ಕೆಲಸಗಳನ್ನ ಮಾಡಬೇಡಿ. ಈ ಕಾಯ್ದೆ ನೀವೇನು ತಗೊಂಡು ಮತ್ತೆ ಯಾರೋ ಒಂದು ಬೆದರಿಕೆಗೆ ಹಿಂದೇಟು ಹಾಕ್ಬಿಟ್ಟು ವಾಪಸ್ ತಗೊಂಡಿದ್ದೀರಾ. ನಮ್ಮ ಮುಂದಿನ ನಡೆ, ಯುವ ಕರ್ನಾಟಕ ವೇದಿಕೆ ಮುಂದಿನ ನಡೆ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ, ಇವತ್ತು ನಾವು ಬರೀ ನಿಮ್ಮ ಮಾತಿಗೆ ನಾವು ಗೌರವ ಕೊಟ್ಟು ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಿದ್ದೀವಿ. ಕೇವಲ
ಪರ್ಮಿಷನ್ ಕೊಡಲ್ವಂತೆ ಅಂತ ನನಗೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಹೇಳಿದ್ರು. ಆದರೂ ಸಹ ನಿನ್ನೆ ಹೋರಾಡಿ ಪರ್ಮಿಷನ್ ತಗೊಂಡಿದ್ದೀವಿ. ಇಲ್ಲಿ ಮಾಡಲಿ, ಯಾಕಂದ್ರೆ ನೀವು ನೋಡ್ತಾ ಇರ್ಬೋದು, ಯಾರು ಕೂಡ ಹೋರಾಟ ಮಾಡ್ತಾ ಇಲ್ಲ, ನಾವು ಮಾತ್ರ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ನಮಗೆ ಹೋರಾಟಕ್ಕೆ ಸಮಯ ಇಲ್ಲ, ದಿನ ಇಲ್ಲ. ನಮಗೆ ಅನಿಸ್ದಾಗ ನಾವು ಹೋರಾಟ ಮಾಡ್ತೀವಿ, ಅದು ನಮ್ಮ ಹಕ್ಕು. ಏನ್ ನಮ್ಮ ಹ್ಯೂಮನ್ ರೈಟ್ಸ್ ಏನಿದೆ ಅದ್ರಲ್ಲಿ ನಮಗೆ ರೈಟ್ ಟು ಫೈಟ್ ಅನ್ನೋದು ಕೂಡ ಇದೆ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕಿಂತ ಮುಂಚೆ ಈ ಹೋರಾಟಕ್ಕೆ ಯಾರು ನಮಗೆ ವಿರೋಧಿಗಳಂತ ಏನಾದರೂ ಇದ್ರೆ ಅದು ಕನ್ನಡಿಗರೇ. ಬೇಕಾದ್ರೆ
ತಮಿಳುನಾಡಿನಲ್ಲಿ 100% ಉದ್ಯೋಗದಲ್ಲಿ 85% ಉದ್ಯೋಗ ಅಲ್ಲಿರೋ ಲೋಕಲ್ ಅವ್ರಿಗೆ, ತಮಿಳ್ನವ್ರಿಗೆ ಮೀಸಲಾತಿಗಿರ್ತದೆ. ಬೇರೆ ರಾಜ್ಯದವ್ರಿಗೆ ಒಂದು 15% ಇರ್ತದೆ. ಇನ್ನು ಕೇರಳ ತಗೊಳ್ಳಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.